ನಮಸ್ಕಾರ ಸ್ನೇಹಿತರೆ, welcome back to A2F Let's Tech Talk. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿರಿ, ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಸೊ ಯಾಕಂದರೆ ನಾವು ಇದೇ ರೀತಿ ಒಂದು ಅರ್ನಿಂಗ್ ಅಪ್ಲಿಕೇಶನ್
ರಿವ್ಯೂನ ಕೊಡ್ತಾ ಇರ್ತೀವಿ. ಸೊ ಇಲ್ಲಿ ನೋಡ್ಬೋದು ನಿಮಗೆ ಇಲ್ಲಿ.
ಕಾಣ್ತಾ ಇದೆ ಇವು. ಸೊ ಇಲ್ಲಿ CashBack points ನಿಮಗೆ ಕಾಣ್ತಾ ಇರ್ಬೋದು. ಸೊ ಇದು Paytm CashBack points. ನೀವು ಯಾವುದೇ ಪೇಟಿಎಮನ್ನು ಯೂಸ್ ಮಾಡ್ತಿರ್ತೀರ. ಸೊ CashBack point ನಾನು ವಿನ್ ಮಾಡ್ಕೊಂಬಿಟ್ಟು ಇಲ್ಲಿ 465 ರುಪೀಸ್ ಇಲ್ಲಿ ನಿಮಗೆ ಕಾಣ್ತಾ ಇದೆ. CashBack own ನಾನು ಮಾಡಿದ್ದೀನಿ. ಸೊ ಇವು CashBack ಪಾಯಿಂಟ್ನ ಯೂಸ್ ಮಾಡ್ಕೊಂಬಿಟ್ಟು ಯಾವ ರೀತಿಯಾಗಿ ಅರ್ನಿಂಗ್ಸನ್ನು ಮಾಡ್ಕೊಳ್ಬೋದು ಅಂತ ಇಲ್ಲಿ ಹೇಳ್ಕೊಟ್ಟಿದ್ದೀನಿ. ಸೊ ಆ ಪಾಯಿಂಟ್ಸ್ ರೆಡಿ ಆದ ತಕ್ಷಣ, ಸೊ ಇಲ್ಲಿ ಪಾಯಿಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಅದನ್ನು ಹಣವನ್ನಾಗಿ ಅಥವಾ ನಿಮ್ಮ ಯಾವುದೇ ಒಂದು ಇದರಲ್ಲಿ ಅಕೌಂಟಿಗೆ ತಗೊಳ್ಬೋದು. ಸೊ ಆ ವಿಡಿಯೋ ಕೂಡ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ. CashBack ಪಾಯಿಂಟ್ಸನ್ನು ಯಾವ ರೀತಿಯಾಗಿ ರೆಡಿಮನ್ನು ಮಾಡ್ಕೊಳ್ಬೇಕಂತ ವಿಡಿಯೋನು ಕೂಡ ಹಾಕಿದ್ದೀನಿ. ಸೊ ಈ ರೀತಿ CashBack ಪಾಯಿಂಟ್ಸ್ ಯಾವ ರೀತಿಯಾಗಿ ಬರುತ್ತೆ ಅಂತ ನಿಮಗೆ ಇಲ್ಲಿ ಯೂಟ್ಯೂಬಲ್ಲಿ ಒಂದು ಲಿಂಕನ್ನು ನಾನು ಇವಾಗ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. Thank you.